ಆತ್ಮೀಯ ಮಕ್ಕಳೇ, A N B Edu YouTube channel ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ಮತ್ತು ಮೂರರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವುದನ್ನು ತಿಳಿಯೋಣ. ಇಲ್ಲಿ ಕೊಟ್ಟಿರುವಂತಹ ಐದಕ್ಕಿಂತ ಒಂದು ಹೆಚ್ಚಿನ ಸಂಖ್ಯೆ ಆರನ್ನು ತಗೊಂಡು ಈ ಒಂದು ಸಂಖ್ಯೆಯನ್ನು ಅಂಶ ಮತ್ತು ಛೇದದಲ್ಲಿ ಎರಡರಲ್ಲೂ ನಾವು ಗುಣಿಸ್ಬೇಕಾಗತ್ತೆ. ಈ ಒಂದು ಎರಡು ಎಂಬುವ ಸಂಖ್ಯೆಗೆ ಆರರಿಂದ ಗುಣಿಸ್ಬೇಕು ಮತ್ತು ಛೇದದಲ್ಲೂ ಸಹ ಆರರಿಂದ ಗುಣಿಸಿದಾಗ ಎರಡು ಆರ್ಲ ಹನ್ನೆರಡು, ಒಂದು ಆರ್ಲ ಆರಾಗುತ್ತೆ. ಹಾಗೆ ಮತ್ತೊಂದು ಸಂಖ್ಯೆ ಮೂರನ್ನು ಕೊಟ್ಟಿದ್ದಾರೆ, ಅದಕ್ಕೂ ಸಹ ಈ ಒಂದು ಆರನ್ನು ಅಂಶದಲ್ಲೂ ಗುಣಿಸ್ಬೇಕು, ಹಾಗೆ ಛೇದದಲ್ಲೂ ಗುಣಿಸೋಣ. ಮೂರು ಆರ್ಲ ಹದಿನೆಂಟು, ಒಂದು ಆರ್ಲ ಆರು. ಈಗ ನಮಗೆ ಎರಡರ ಭಾಗಲಬ್ಧ ರೂಪ ಬಂದು ಆರನೇ ಹನ್ನೆರಡು ಆಗುತ್ತೆ, ಮೂರರ ಭಾಗಲಬ್ಧ ರೂಪ ಬಂದು ಆರನೇ ಹದಿನೆಂಟು ಆಯಿತು. ಇವೆರಡರ ಮಧ್ಯೆ ಇರುವಂತಹ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿದಾಗ ಆ ಸಂಖ್ಯೆಗಳನ್ನು ಬಿಟ್ಟು ಆರನೇ ಹದಿಮೂರು, ಆರನೇ ಹದಿನಾಲ್ಕು, ಆರನೇ ಹದಿನೈದು, ಆರನೇ ಹದಿನಾರು, ಆರನೇ ಹದಿನೇಳು ಇವಿಷ್ಟು ಸಹ ಎರಡು ಮತ್ತು ಮೂರರ ನಡುವೆ ಬರುವಂತಹ ಭಾಗಲಬ್ಧ ಸಂಖ್ಯೆಗಳು. ಹಾಗೆ ಮತ್ತೊಂದು ಸಮಸ್ಯೆಯನ್ನು ತಗೊಂಡಾಗ ಮೂರು ಮತ್ತು ನಾಲ್ಕರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಬೇಕು. ಆಗಲೂ ಸಹ ಇದೇ ಒಂದು ನಿಯಮವನ್ನು ಅನುಸರಿಸ್ತೀವಿ. ಈ ಐದರ ನಂತರದ ಸಂಖ್ಯೆ ಆರನ್ನು ತಗೊಂಡು ಕೊಟ್ಟಿರುವಂತಹ ಸಂಖ್ಯೆ ಮೂರಕ್ಕೆ ಅಂಶದಲ್ಲೂ ಗುಣಿಸ್ಬೇಕು ಆರನ್ನು, ಮತ್ತು ಛೇದದಲ್ಲೂ ಗುಣಿಸ್ಬೇಕು. ಹಾಗೆ ನಾಲ್ಕನ್ನು ಸಹ ಆರರಿಂದ ಅಂಶದಲ್ಲೂ ಗುಣಿಸ್ಬೇಕು, ಆರರಿಂದ ಛೇದದಲ್ಲೂ ಗುಣಿಸಿದಾಗ ಮೂರು ಆರ್ಲ ಹದಿನೆಂಟು, ಒಂದು ಆರ್ಲ ಆರಾಯಿತು. ಇಲ್ಲೂ ಸಹ ನಾಲ್ಕು ಆರ್ಲ ಇಪ್ಪತ್ತ್ನಾಲ್ಕು, ಒಂದು ಆರ್ಲ ಆರು. ಇಲ್ಲಿ ಮೂರು ಮತ್ತು ನಾಲ್ಕರ ನಡುವಿನ ಸಂಖ್ಯೆಗಳನ್ನು ಕಂಡುಹಿಡಬೇಕು ಅಂದರೆ ಮೂರರ ರೂಪ ಆರನೇ ಹದಿನೆಂಟು ಆಯಿತು ಭಾಗಲಬ್ಧ ಸಂಖ್ಯೆ, ನಾಲ್ಕರ ಭಾಗಲಬ್ಧ ರೂಪ ಬಂದು ಆರನೇ ಇಪ್ಪತ್ತ್ನಾಲ್ಕು. ಇವೆರಡರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳೆಂದಾಗ ಆರನೇ ಹತ್ತೊಂಬತ್ತು, ಆರನೇ ಇಪ್ಪತ್ತು, ಆರನೇ ಇಪ್ಪತ್ತೊಂದು, ಆರನೇ ಇಪ್ಪತ್ತೆರಡು, ಆರನೇ ಇಪ್ಪತ್ತ್ಮೂರು ಇವಿಷ್ಟು ಸಹ ಮೂರು ಮತ್ತು ನಾಲ್ಕರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳಾಗಿವೆ..